ಕರ್ನಾಟಕ ಸಂಭ್ರಮ 50ರ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಭಿಯಾನದ ಕನ್ನಡ ಜ್ಯೋತಿ ರಥಯಾತ್ರೆಯನ್ನ ಮಂಗಳವಾರ ತಾಲೂಕು ಆಡಳಿತ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಕಸಾಪ ಹಾಗೂ ಕನ್ನಡಪರ ಸಂಘ ಸಂಸ್ಥೆಗಳು, ಕನ್ನಡಾಭಿಮಾನಿಗಳು ಹಾಗೂ ಸಾರ್ವಜನಿಕರು ಬಹಳ ಅದ್ದೂರಿಯಾಗಿ ಸ್ವಾಗತಿಸಿದರು. ಮಾಗಡಿ ತಾಲೂಕಿನ ರಾಮನಗರ ಗಡಿ ಜಿಲ್ಲೆಯ ಶಾನುಭೋಗನಹಳ್ಳಿ ಗ್ರಾಮದಲ್ಲಿ ಕನ್ನಡ ರಥವನ್ನು ಸ್ವಾಗತಿಸಿದ ಮಾಗಡಿಯ ತಾಲೂಕು ಆಡಳಿತ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು ಆರತಿಯನ್ನ ಬೆಳಗಿ ಹಂಪಿ ಮಾದರಿಯಲ್ಲಿ ಕಲ್ಲಿನ ರಥವನ್ನು ಸ್ವಾಗತಿಸಿಕೊಂಡರು. ಬಳಿಕ ರಥ ಬೆಂಗಳೂರು ರಸ್ತೆಯ ತಿರುಮಲೆಯ ಪ್ರವೇಶ ದ್ವಾರಕ್ಕೆ ಆಗಮಿಸಿ ಜನಪದ ಕಲಾ ತಂಡಗಳೊಂದಿಗೆ ಮಾಗಡಿಯ ತಿರುಮಲೆ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಸನ್ನಿಧಿಯಲ್ಲಿ ಪೂಜೆ ಸ್ವೀಕರಿಸಿ ರಂಗನಾಥ ಸ್ವಾಮಿ ರಥೋತ್ಸವ ನಡೆಯಿತು. ರಥಬೀದಿಯಲ್ಲಿ ಒಂದು ಸುತ್ತು ಹಾಕಿ ಎನ್ಇಎಸ್ ಬಡಾವಣೆಯ ಮೂಲಕ ಮಾಗಡಿ ಪಟ್ಟಣವನ್ನು ಪ್ರವೇಶ ಮಾಡಿತು. ಕನ್ನಡ ರಥಕ್ಕೆ ಚಾಲನೆ ಕೊಟ್ಟು ಮಾತನಾಡಿದ ತಹಶೀಲ್ದಾರ್ ಶರತ್ ಕುಮಾರ್ ಅವರು, ಕನ್ನಡ ಭಾಷೆ ಪ್ರೇಮ, ನಾಡು ಜಲ ವಿಚಾರ ಬಂದಾಗ ಕನ್ನಡಿಗರು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಜೊತೆಗೆ ಕನ್ನಡ ಪ್ರೇಮವನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳಬೇಕು. ಇದರ ಜೊತೆಗೆ ರಾಜ್ಯ ಸರ್ಕಾರ ಆಯೋಜಿಸಿರುವ ರಥಯಾತ್ರೆಯನ್ನು ಮಾಗಡಿ ತಾಲೂಕಿನಲ್ಲಿಯೂ ಕೂಡ ಯಶಸ್ವಿಯಾಗಿ ನಿರ್ವಹಣೆ ಮಾಡಬೇಕು ಅಂತ ಹೇಳಿದರು. ಇನ್ನು ನಾಡಪ್ರಭು ಕೆಂಪೇಗೌಡರ ಆಳ್ವಿಕೆಯ ಪ್ರದೇಶದಲ್ಲಿ ಹಂಪಿಯ ರಥ ಸಾಗ್ತಾ ಇತ್ತು. ಶಾಲಾ ವಿದ್ಯಾರ್ಥಿಗಳು, ಕನ್ನಡ ಪ್ರೇಮಿಗಳು ರಥವನ್ನು ಗೌರವಯುತವಾಗಿ ಸ್ವಾಗತಿಸಿ ಕನ್ನಡ ತಾಯಿಗೆ ಜೈಕಾರವನ್ನ ಕೂಗುತ್ತಾ ಕನ್ನಡ ಕವಿಗಳು ಮತ್ತು ಕನ್ನಡ ನಾಡಿನ ಹಿರಿಮೆಯನ್ನ ಮೊಳಗಿಸಿದರು. ಮೆರವಣಿಗೆಯಲ್ಲಿ ಪ್ರಾಥಮಿಕ ಶಾಲೆಯ, ಪ್ರೌಢಶಾಲೆಯ ಹಾಗೂ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಗಲ ಮೇಲೆ ಕನ್ನಡ ಶಾಲನ್ನು ಹಾಕಿಕೊಂಡು ಹೆಜ್ಜೆ ಹಾಕಿದರು. ಚಿಲಿಪಿಲಿ ಬೊಂಬೆ, ಪೂಜಾ ಕುಣಿತ, ಡೊಳ್ಳು ಕುಣಿತ ಜೊತೆಗೆ ಶಾಲಾ ವಿದ್ಯಾರ್ಥಿಗಳ ಬ್ಯಾಂಡ್ ಸೆಟ್, ಕರಡಿ ಕುಣಿತ ಮುಂತಾದ ಜಾನಪದ ನೃತ್ಯಗಳು ಮೆರವಣಿಗೆಯಲ್ಲಿ ಗಮನ ಸೆಳೆದವು. ಮಾಗಡಿ ಪಟ್ಟಣ ಮತ್ತು ಕುದೂರು ಹೋಬಳಿಯಲ್ಲಿ ಕನ್ನಡ ಜ್ಯೋತಿ ರಥವು ಸಂಚಾರ ನಡೆಸಿ ಕನ್ನಡ ಪ್ರೇಮವನ್ನ ಬಿತ್ತುವ ಕೆಲಸವನ್ನ ಮಾಡಿತು.
ಕನ್ನಡ ರಥದ ಜೊತೆ ಮಾಗಡಿಗೆ ಬಂದೈತೆ. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು ಶರತ್ ಕುಮಾರ್ ಸರ್ ಏನು ಹೇಳ್ತಾರೆ?
ನಮ್ಮಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ ಈ ಕನ್ನಡ ರಥ ಸುಮಾರು ಜಿಲ್ಲೆಗಳಲ್ಲಿ ಸಂಚರಿಸಿ ಈ ದಿನ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಲ್ಲಿ ನಾವು ಇವಾಗ 11:30ಗೆ ಬರಮಾಡ್ಕೊಂಡಿದ್ದೀವಿ. ಇದು ಒಂದು ಏನಪ್ಪ ಅಂದರೆ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಂತ ಒಂದು ಶೀರ್ಷಿಕೆ ಅಡಿಯಲ್ಲಿ ಮಾಡ್ತಾ ಇದ್ದಾರೆ. ಸುಮಾರು 50 ವರ್ಷ ಆಯಿತು. 1973 ನವೆಂಬರ್ 1ರಂದು ಮಾನ್ಯ ದೇವರಾಜ ಅರಸರವರು ಮುಖ್ಯಮಂತ್ರಿಗಳಿದ್ದಾಗ ಹಂಪಿಯ ಕಲ್ಲಿನ ರಥದಲ್ಲಿ ಅವತ್ತು ನಾಮಕರಣ ಮಾಡಿದ್ರು, ಮೈಸೂರು ಜಿಲ್ಲೆಯಿಂದ ಕರ್ನಾಟಕ ಅಂತ ಒಂದು ನಾಮಕರಣ ಮಾಡಿದ್ರು. ಅದು ಒಂದು ಎಲ್ಲ ನಮ್ಮ ರಾಜ್ಯದಲ್ಲಿ ಇದು ಸಂಚರಿಸಿ ಒಂದು ಅವೇರ್ನೆಸ್ ಮೂಡಿಸೋ ಒಂದು ಕಾರ್ಯಕ್ರಮವನ್ನು ಮಾನ್ಯ ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯಿಂದ ಹಮ್ಮಿಕೊಳ್ಳಲಾಗಿದೆ. ಏನಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಬೆಂಗಳೂರಲ್ಲಿ ನೋಡಿದಾಗ ನಮ್ಮ ಕನ್ನಡ ಮಾತಾಡೋರು ಭಾಳ ಕಮ್ಮಿ ಆಗ್ತಿದ್ದಾರೆ. ಕನ್ನಡ ಬರುತ್ತೆ, ಕನ್ನಡ ಮಾತಾಡಲ್ಲ. ಮತ್ತು ಎಲ್ಲ ಮಕ್ಕಳನ್ನು ಇಂಗ್ಲೀಷು ಮತ್ತು ಇನ್ನು ಕನ್ನಡಕ್ಕೆ ಯಾರು ಒತ್ತು ಅಷ್ಟು ಕೊಡ್ತಾ ಇಲ್ಲ. ಬಟ್ ಕರ್ನಾಟಕದ ಸಾಹಿತ್ಯ ಮತ್ತು ಸಂಸ್ಕೃತಿ ಎಲ್ಲ ನೋಡಿದರೆ ಭಾಳ ವೈಭವಪೂರ್ವಕವಾಗಿದೆ. ಮತ್ತು ಸುಮಾರು ಜ್ಞಾನಪೀಠ ಅವಾರ್ಡ್ಗಳು ಬಂದಿದೆ. ಮತ್ತು ಒಳ್ಳೊಳ್ಳೆ ಡಾಕ್ಟರ್ ರಾಜ್ಕುಮಾರ್ ಹತ್ರ ನಟರು ನಟಿಸಿ ಸುಮಾರು ಚಿತ್ರಗಳಲ್ಲಿ ಅಭಿನಯಿಸಿ ಅವರು ಕರ್ನಾಟಕದ ಒಂದು ಕೀರ್ತಿಯನ್ನು ಎತ್ತಿ ಹಿಡಿದಿದ್ದಾರೆ. ಮತ್ತಿತ್ತಿನ ಇತ್ತೀಚಿನ ಪೀಳಿಗೆಗೆ ಏನಾಗಿದೆ, ಕನ್ನಡದ ಬಗ್ಗೆ ಮಹತ್ವ ತಿಳಿಸ್ಬೇಕಾಗಿದೆ. ಇವತ್ತಿನ ದಿವಸ ABCD ಈಚೆ ಕಲಿತಾರೆ, ಕನ್ನಡ ಕಲಿಯೋದೇ ದೊಡ್ಡ ಚಾಲೆಂಜಿಂಗ್ ಆಗಿದೆ. ಕನ್ನಡ ಕಲಿಗೆ ಟ್ಯೂಷನ್ ಅನ್ನು ಕಲಿಸ್ಬೇಕಂತ ಒಂದು ಒಂದು ದುರ್ದೈವ ಬಂದಿದೆ. ಹೇಳ್ಬೇಕಂದ್ರೆ ಇವತ್ತಿನ ದಿವಸ ಎಲ್ಲ ಲ್ಯಾಂಗ್ವೇಜ್ ಕಲಿತಾರೆ, ಕನ್ನಡ ಕಲಿಯೋಕ್ಕೆ ಭಾಳ ಹಿಂದೇಟಾಗ್ತದೆ. ದಯವಿಟ್ಟು ಇದು ಒಂದು ಲ್ಯಾಂಗ್ವೇಜ್ ಅನ್ನೋದಕ್ಕಿಂತ ಇದು ಒಂದು ಸೆಂಟಿಮೆಂಟ್ ಒಂಥರ ಏನಂತ ಇದನ್ನು ಮಾತೃಭಾಷೆಯ ಒಂದು ಭಾಳ ಇದಾಗಿದೆ. ದಯವಿಟ್ಟು ಎಲ್ಲ ಮಕ್ಕಳು ಇದನ್ನು ಕಲಿಬೇಕು. ಮತ್ತು ನಾವು ತಾಲೂಕು ಮಟ್ಟ ವತಿಯಿಂದ ಇನ್ನೂ ಹೆಚ್ಚಿನದಾಗಿ ಒಂದು ವಿಜೃಂಭಣೆಯಾಗಿ ನಾವು ಆಚರಿಸೋಕ್ಕೆಲ್ಲ ಇದು ಮಾಡಿದ್ದೇವೆ. ಅದೇ ರೀತಿ ನಮ್ಮ ಕನ್ನಡ ಸಂಘದ ಮುಖ್ಯಸ್ಥರು ಮತ್ತು ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘಟನೆ ಮುಖ್ಯಸ್ಥರು, ಅದೇ ರೀತಿ ಮಾಧ್ಯಮದವರು, ಅದು ಎಲ್ಲ ರೀತಿಯ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲ ಬಂದು ಇದೊಂದು ಚಾಲನೆಗೆ ಒಂದು ಸಹಕರಿಸಿದ್ದಾರೆ. ಇನ್ನು ಕುದೂರು ಮತ್ತು ಎಲ್ಲ ಹೋಬಳಿಗಳು ಸಂಚರಿಸಿ ಈಗಿನ ಒಂದು ಮಟ್ಟಿಗೆ ನಮ್ಮ ಮಾಗಡಿ ತಾಲೂಕಲ್ಲಿ ಇರುತ್ತೆ. ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಪಾಲ್ಗೊಳ್ಬೇಕಂತ ಹೇಳ್ತಾ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಎಲ್ಲ ಮತ್ತು ನಮ್ಮ ತಹಸೀಲ್ದಾರ್ ಆಗಿ ನಮ್ಮ ತಾಲೂಕು ಮಟ್ಟದ ಎಲ್ಲ ಜನಗಳಿಗೆ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಇದೊಂದು ಅತ್ಯಂತ ಯಶಸ್ವಿಪೂರ್ವವಾಗಿ ಒಂದು ನಿರ್ವಹಿಸ್ಬೇಕಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಈ ಕನ್ನಡ ಬರ್ಮಾಡಿಕೊಂಡ್ರೆ ಹೇಗೇನೆ?
ಸೌತ್ ತಾಲೂಕು ಅಂದರೆ ಬೆಂಗಳೂರು ದಕ್ಷಿಣ ತಾಲೂಕಿಂದ ಬರುತ್ತೆ. ನಾವು ಶಾನ್ಭೋಗಳಿಂದ ಸ್ವಾಗತ ಕೋರಿ, ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲ ಸ್ವಾಗತ ಕೋರಿ ನಾವು ಇಲ್ಲಿ ಮಾಗಡಿ ರಂಗನಾಥ ಸ್ವಾಮಿನ ಒಂದು ಆಶೀರ್ವಾದ ಪಡೆದು ಮುಂದೆ ನಾವು ನಮ್ಮ ತಾಲೂಕು ಎಲ್ಲ ಹೋಬಳಿಗಳಲ್ಲಿ ಸಂಚರಿಸಲಿದೆ.
ಕನ್ನಡ ತಾಲೂಕಿನಲ್ಲಿ ಕನ್ನಡದ ಪ್ರಾಥಮಿಕ ಶಾಲೆಗಳಿಗೆ ಶೂನ್ಯ ದಾಖಲಾತಿ ಆಗ್ತಾ ಇದೆ. ಭವ್ಯ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರತಕ್ಕಂಥ ನಾಡಪ್ರಭು ಕೆಂಪೇಗೌಡರ ನಾಡಿನಲ್ಲಿ ಕನ್ನಡದ ಶಾಲೆಗಳ ಈ ದುಸ್ಥಿತಿ ಇದೆಯಲ್ಲ, ಪೋಷಕರಿಗೆ ಏನು ಕರೆ ಕೊಡ್ತೀರಿ?
ಈ ಹಿಂದೆ ನಾವು ಈ ಒಂದು ವಿಷಯ ಲಾಸ್ಟ್ ಮೀಟಿಂಗಲ್ಲೂ ಬಂದಿತ್ತು, BO ಸಾಹೇಬರು ಮಾಹಿತಿ ಕೊಟ್ಟಿದ್ರು ಅಂತ ಹೇಳ್ತೀನಿ. ಅದೇ ಸುಮಾರು 6ರಿಂದ 8 ಶಾಲೆಗಳಲ್ಲಿ ಶೂನ್ಯ ದಾಖಲಾತಿ ಇದೆ. ಅದು ಅದರಲ್ಲಿ 3 ಶಾಲೆಗಳಿಗೆ ಮತ್ತೆ ಸೇರಿಸುವಂಥ ಕಾರ್ಯಕ್ರಮ ಒಂದು ನಡೀತಾ ಇದೆ. ನಾವು ತಾಲೂಕು ಮಟ್ಟದ ವತಿಯಿಂದ ಮತ್ತು ಶಿಕ್ಷಣ ಇಲಾಖೆ ವತಿಯಿಂದ ನಾವು ಹೋಗಿ ಮನೆ ಮನೆಗೆ ಹೋಗಿ ಅದರ ಶಿಕ್ಷಣದ ಮಹತ್ವವನ್ನು ಮತ್ತು ಕನ್ನಡ ಸರ್ಕಾರಿ ಶಾಲೆಯ ಮಹತ್ವವನ್ನು ಸಹ ತಿಳಿಸಿ ನಾವು ಆದಷ್ಟು ಬೇಗ ಈ ಶೂನ್ಯ ದಾಖಲೆಗಳಲ್ಲಿ ಏನಿದೆ ಮುಂದಿನ ಬರುವಂಥ ವರ್ಷಗಳಲ್ಲಿ ನಾವು ದಾಖಲಾತಿ ಸಂಖ್ಯೆ ಹೆಚ್ಚಿಸ ಅಂತೇಳಿ ಒಂದು
ಇಲಾಖೆ ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀರಾ. ಈ 32 ಇಲಾಖೆ ಅಧಿಕಾರಿಗಳಿಗೂ ಭಾಗವಹಿಸಬೇಕು ಅಂತ ಸೂಚನೆ ಕೊಟ್ಟಿದ್ದೀರಾ.
32 ಸೂಚನೆ ಕೊಟ್ಟಿದ್ದೇವೆ.
ಇಲ್ಲಿ ಸಾಕಷ್ಟು ಇಲಾಖಾಧಿಕಾರಿಗಳು ಗೈರಾಗವ್ರೆ.
ಎಲ್ಲ ಬಂದಿದ್ದಾರೆ, ಅಲ್ಲಿ ಶಾನ್ಭಾಗ್ನಲ್ಲಿ ಬಂದಿದ್ದಾರೆ, ಮತ್ತೆ ಈ ಕುದುರಲ್ಲೂ ಬರ್ತಾರೆ.
ಇದ್ರ ಸಿದ್ಧತೆ ನಡೀತಾ ಇದೆ.
ಏನಾದ್ರೆ ಸಿದ್ಧತೆ ನಡೀತಾ ಇದೆ. ಬಟ್ ಹೆಚ್ಚಿನ ಇವಾಗ ಅವ್ರಿಗೂ ಸಹ ಕೆಲವೊಂದು ಕಾರ್ಯ ಒತ್ತಡಗಳಿರುತ್ತೆ. ಅದ್ರ ನಿಮಿತ್ತ ಬಂದು ಎಲ್ಲರೂ ಬಂದಿದ್ರು. ಸುಮಾರು 90% ಅಧಿಕಾರಿಗಳೆಲ್ಲ ಶಾನ್ಭಾಗ್ನಳ್ಳಿಗೆ ಬಂದಿದ್ರು.
ಕಲೆಗೇಟು ಬರ್ತಾರೆ, ಸೋಮೇಶ್ವರ ಗುಡಿ, ಇದ್ರು, ಎಲ್ಲ ಇದ್ರು, ಇದ್ರು.
ನಮ್ಮ ಇವಾಗಗಳಾಗಿದ್ದಾಗಲಿ ಇವಾಗ ಏನಾದ್ರು ಅಫಿಷಿಯಲ್ ಇದರಿಂದ ಸ್ವಲ್ಪ ಕಾರ್ಯದ ಒತ್ತಡದಿಂದ ಹೋಗಿದ್ರು, ಎಲ್ಲರೂ
ಸೋಮೇಶ್ವರ ಗುಡಿ ಇದು ಎಲ್ಲ ಇದೆ.
ಪಟ್ಟಣದಲ್ಲಿ ಆಗಿ ತಾವೇನು ಹೇಳ್ತೀರಿ?
ಭಾಗವಹಿಸಿದ್ದಾರೆ. ಇದನ್ನ ನಮ್ಮ ಮಾನ್ಯ ಶಾಸಕರ ಜೊತೆ ಒಂದು ಚರ್ಚಿಸಿ ಇದನ್ನು ಜಾಗ ಹುಡುಕಿಸಿ ಒಂದು ಕನ್ನಡ ಭವನವನ್ನು ನಿರ್ಮಿಸುವಂಥ ಕಾರ್ಯ.